ಎಲ್ಲರಿಗೂ ನಮಸ್ಕಾರ. ಶ್ರೀ ವಿದ್ಯಾ ಸಾಂಸ್ಕೃತಿಕ ವೇದಿಕೆಯ 4ನೇ ವರ್ಷದ ವಾರ್ಷಿಕೋತ್ಸವದ ಶುಭಾಶಯಗಳು. ವಿದ್ಯಾ ಸಾಂಸ್ಕೃತಿಕ ವೇದಿಕೆಯ ಅಡ್ಮಿನ್ಸ್ಗಳಾದಂತಹ Lakshmi madam, Tanu madam, Shobha Kalkur madam ಎಲ್ಲರಿಗೂ ಹೃತ್ಪೂರ್ವಕ ಹಾಗೂ ಮನದಾಳದ ನಮನಗಳನ್ನ ಅರ್ಪಿಸ್ತೀನಿ. ಈ ವಾರ್ಷಿಕೋತ್ಸವದ ಪ್ರಯುಕ್ತ 22ನೇ ತಾರೀಕಿನಿಂದ 26ನೇ ತಾರೀಕಿನವರೆಗೆ ಹಲವಾರು ಕಾರ್ಯಕ್ರಮಗಳು ಹಾಗೂ ಥೀಮ್ಗಳನ್ನ ನಮ್ಗಳಿಗೋಸ್ಕರ ಈ ಸಾಂಸ್ಕೃತಿಕ ವೇದಿಕೆಯವರು ಹಮ್ಮಿಕೊಂಡಿದ್ದಾರೆ. ಎಲ್ಲ ಕಾರ್ಯಕ್ರಮಗಳು ತುಂಬ ಚೆನ್ನಾಗಿತ್ತು ಮೇಡಮ್. ಪ್ರತಿಯೊಂದು ನೀವು ಕೊಟ್ಟಿರೋ ಥೀಮ್ಗಳು ಎಲ್ಲ ಅದ್ಭುತವಾಗಿತ್ತು. ಭಕ್ತಿ ನಮನ, ವಿವಿಧ ರಂಜನಿ, ಗೆಟಪ್ ರೌಂಡ್, ಪ್ರತಿಭಾ ಪ್ರದರ್ಶನ, ಜೀವನದ ಸ್ಫೂರ್ತಿ, ಮನದಾಳದ ಮಾತು, ಎಲ್ಲ ಕಾರ್ಯಕ್ರಮಗಳು ತುಂಬ ಚೆನ್ನಾಗಿತ್ತು. ಎಲ್ಲದರಲ್ಲೂ ಎಲ್ಲರೂ ತುಂಬ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಎಷ್ಟು ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ ಅಂತಂದರೆ ಅಷ್ಟು ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ. ನನಗೂ ತುಂಬ ಖುಷಿಯಾಯಿತು. ಒಂದಂತೂ ಹೇಳೋಕ್ಕೆ ನನಗೆ ಖುಷಿಯಾಗುತ್ತೆ ಮೇಡಮ್, ನಮ್ಮ ಒಂದು ಸ್ನೇಹಿತ ಸ್ನೇಹಿತೆಯರು ಇಲ್ಲಿ ಸದಸ್ಯರುಗಳಿಗೆ ನೀವು ಯಾವುದೇ ಥೀಮ್ಗಳು ಕೊಡಿ, ಪ್ರತಿಯೊಂದು ಥೀಮ್ಗಳಲ್ಲೂ ತುಂಬ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡ್ತಾರೆ. ನಮ್ಗಳಿಗೆ ಆದ್ರೂ ನಾವು ಬರುತ್ತೋ ಬರಲ್ವೋ ಏನು ಅನಿಸುತ್ತೋ ಅದನ್ನು ಖಂಡಿತ ಎಲ್ಲರೂ ಮಾಡಿಬಿಟ್ಟು ಈ ಒಂದು ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ತಾರೆ. ಅದಕ್ಕೆ ನನಗೆ ತುಂಬ ಖುಷಿಯಾಗುತ್ತೆ. ಈ ಸಾಂಸ್ಕೃತಿಕ ವೇದಿಕೆ ಇನ್ನೂ ಹೆಚ್ಚು ಎತ್ತರಕ್ಕೆ ಬೆಳೆಯಲಿ. ಈ ಒಂದು ವೇದಿಕೆಯಿಂದ ಬರ್ತಿರುವಂತಹ ಕಾರ್ಯಕ್ರಮಗಳು ಎಲ್ಲ ಚೆನ್ನಾಗಿದೆ. ದಿನಾಲೂ ಒಂದೊಂದು ಏನೇನೋ ಒಂದು ದಾಸರ ಪದಗಳಿರಬಹುದು, ಜನಪದ ಗೀತೆಗಳಿರಬಹುದು, ದೇವರ ನಾಮಗಳಿರಬಹುದು, ಭಕ್ತಿಗೀತೆಗಳಿರಬಹುದು, ಭಾವಗೀತೆಗಳಿರಬಹುದು, ಹೀಗೆ ಹಲವಾರು ಕಾರ್ಯಕ್ರಮಗಳನ್ನ ನಮ್ಗಳಿಗೋಸ್ಕರ ಹಮ್ಮಿಕೊಂಡಿರ್ತಾರೆ. ಎಲ್ಲ ಕಾರ್ಯಕ್ರಮದಲ್ಲಿ ಎಲ್ಲರೂ ತುಂಬ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡ್ತಾರೆ. ಈ ಸಾಂಸ್ಕೃತಿಕ ವೇದಿಕೆ ಇನ್ನೂ ಹೆಚ್ಚು ಎತ್ತರಕ್ಕೆ ಬೆಳೀಲಿ, ಹಲವಾರು ಸದಸ್ಯರುಗಳು ಈ ಒಂದು ಕಾರ್ಯಕ್ರಮಕ್ಕೆ ಬರಲಿ ಅಂತ ನಾನು, ನೀವೇನು ಕೊಟ್ಟಿದ್ದೀರಾ ಮೇಡಮ್ ಈ ಒಂದು ಮನದಾಳದ ಮಾತು ಅಂತ, ಹಾಗೆ ಈ ಮನದಾಳದಿಂದ ನಾನು ಅನ್ಕೋತೀನಿ ಮೇಡಮ್, ಇನ್ನೂ ಹೆಚ್ಚು ಬೆಳಿಬೇಕು ನಮ್ಮ ಸಾಂಸ್ಕೃತಿಕ ವೇದಿಕೆ, ಹಲವಾರು ಸದಸ್ಯರುಗಳು ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕು. ಇವಾಗ ಎಷ್ಟು ಸಾವಿರ ಜನ ಇದ್ದಾರೋ ಗೊತ್ತಿಲ್ಲ, 1000 ಇನ್ನು 2000 ಆಗಲಿ, 3000 ಆಗಲಿ, 4000 ಆಗಲಿ, 10,000 ಆಗಲಿ, ಹೀಗೆ ಹಲವಾರು ಒಂದು ಸದಸ್ಯರುಗಳು ಈ ಒಂದು ಸಾಂಸ್ಕೃತಿಕ ವೇದಿಕೆಗೆ ಭಾಗಿಯಾಗಬೇಕು ಅಂತ ನಾನು ಕೇಳ್ಕೊತೀನಿ. ನಿಜಕ್ಕೂ ಖುಷಿಯಾಗುತ್ತೆ. ಈ ಒಂದು ಅಡ್ಮಿನ್ಸ್ ಎಲ್ಲರೂ, ನಾವು ಲಕ್ಷ್ಮೀ ಮೇಡಮ್ ಇರಬಹುದು, ತನು ಮೇಡಮ್ ಇರಬಹುದು, ಶೋಭಾ ಮೇಡಮ್ ಇರಬಹುದು, ಎಲ್ಲರಿಗೂ ನಾವು ಏನೇ ಒಂದು ನಾವು ಕೇಳಿದ್ರೂ ಇಮ್ಮಿಡಿಯೇಟ್ ನಮ್ಗಳ ಒಂದು ಈ ಇದಕ್ಕೆ ರೆಸ್ಪಾಂಡ್ ಮಾಡ್ತಾರೆ. ನಾನಂತೂ ತನು ಮೇಡಮ್ ಅವ್ರಿಗೆ ಎಷ್ಟು ಸರಿ ನಾನು ಪರ್ಸನಲ್ಲಾಗಿ ಮೆಸೇಜ್ ಹಾಕಿ ನನಗೆ ಗೊತ್ತಾಗ್ದಲೇ ಇದ್ದಾಗ ಕೇಳಿದ್ದೀನಿ. Within 2 minutes, within 2 minutes ನನಗೆ ಆಗಲೇ ವಾಪಸ್ ಆನ್ಸರ್ ಬಂದಿರುತ್ತೆ. ತನು ಮೇಡಮ್, ನಿಮಗೆ ಎಷ್ಟು ನಾನು ಕೃತಜ್ಞತೆಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ ಅಷ್ಟು ಖುಷಿಯಾಗುತ್ತೆ. ಲಕ್ಷ್ಮೀ ಮೇಡಮ್ಗಿರಬಹುದು, ನಾನು ಪರ್ಸನಲ್ಲಾಗಿ ಮೆಸೇಜ್ ಹಾಕಿರ್ತೀನಿ, ಮೇಡಮ್ ಇದೇನು ಅಂತ ಗೊತ್ತಾಗಲಿಲ್ಲ ಹಾಗೆ ಹೀಗೆ ಅಂದರೆ ಲಕ್ಷ್ಮೀ ಮೇಡಮ್ ಅವರು ಅಷ್ಟೇ ಅಷ್ಟು ಚೆನ್ನಾಗಿ ನಮ್ಗಳಿಗೆ ಇಮ್ಮಿಡಿಯೇಟ್ ನಮ್ಗಳಿಗೆ ಆನ್ಸರ್ ಕೊಡ್ತಾರೆ. ನಿಜಕ್ಕೂ ಇಂಥ ಒಳ್ಳೆ ಅಡ್ಮಿನ್ಸ್ಗಳನ್ನ ಪಡೆದಿರೋಂತಹ ನಾವುಗಳೆಲ್ಲ ತುಂಬ ಪುಣ್ಯ ಮಾಡಿದ್ವಿ ಅಂತ ಹೇಳ್ಕೊತಾ ಈ ಒಂದು ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ಮೂಡಿ ಬಂದಿದೆ. ಇನ್ನೂ ಹೆಚ್ಚು ಕಾರ್ಯಕ್ರಮಗಳು ಈ ಒಂದು ವೇದಿಕೆಯಿಂದ ಹೊರಹೊಮ್ಮಿ ಬರಲಿ ಅಂತ ಹೇಳ್ತಾ ಈ ಒಂದೆರಡು ಮನದಾಳದ ಮಾತುಗಳನ್ನ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ರಿ. ನಿನ್ನೆ ನೋಡಿದ್ರೆ ಜೀವನದ ಸ್ಫೂರ್ತಿ ಅಂತ ಕೊಟ್ರಿ. ಎಷ್ಟು ಅದರಲ್ಲೂ ನಮಗೆ ಖುಷಿಯಾಗಿ ಪಾರ್ಟಿಸಿಪೇಟ್ ಮಾಡಿದೆ, ಎಲ್ಲರೂ ಅದನ್ನು ತುಂಬ ಮೆಚ್ಕೊಂಡಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲರೂ ಮೆಚ್ಕೊಂಡಿದ್ರು. ಹಾಗಾಗಿ ಇವತ್ತು ಮನದಾಳದ ಮಾತು ಅಂತ ಕೊಟ್ಟಿದ್ದೀರಾ. ಅದರಲ್ಲೂ ನನಗೆ ಏನು ಅನಿಸುತ್ತೆ ಅದನ್ನು ನಾನು ಮಾತಾಡಿರ್ತೀನಿ ಮೇಡಮ್. ತಪ್ಪಿದರೆ ನೀವು ಅದನ್ನು ಈ ಮನದಾಳದ ಮಾತು ಅಂದಾಗೆ ಮನಸ್ಸಿನ ಒಳಗಡೆ ಹಾಕೊಂಡ್ಬಿಟ್ಟು ಆರಾಮಾಗಿದ್ಬಿಡಿ ಮೇಡಮ್. ಅದನ್ನು ಏನು ಅನ್ಕೋಬೇಡಿ, ಈ ಥರ ಮಾತಾಡಿದ್ದೀನಿ ಆ ಥರ ಮಾತಾಡಿದ್ದೀನಿ ಅಂತ. ಖಂಡಿತ ನಾನೆಲ್ಲನೂ ಖುಷಿಯಾಗಿ ಮಾತಾಡಿರ್ತೀನಿ. ನನಗೇನಾದ್ರು ಒಂದು ಥೀಮ್ ಕೊಟ್ಟರೆ ಅದಷ್ಟು ಖುಷಿಯಾಗಿ ನನಗೆ ಭಾಗವಹಿಸ್ತೀನಿ. ಈ ಒಂದು ಮನದಾಳದ ಮಾತು ಅಂತ ನನಗೆ ಥೀಮ್ ಮೂಲಕ ನನಗೊಂದೆರಡು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ರಿ. ಒಂದೆರಡು ಮಾತಲ್ಲಿ ಮೇಡಮ್ ನಾನು ಮಾತಾಡ್ತಾ ಮಾತಾಡ್ತಾ ಜಾಸ್ತಿನೇ ಮಾತಾಡ್ಬಿಟ್ಟಿರ್ತೀನಿ. ಅದನ್ನೆಲ್ಲ ಮನಸ್ಸಲ್ಲಿ ಹಾಕ್ಕೊಂಡು ನನಗೆ ಮುಂದೆ ಇದೇ ಥರನೇ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದೆರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ವಿದ್ಯಾ ಸಾಂಸ್ಕೃತಿಕ ವೇದಿಕೆ.